Okay, sorry for the delay, ಸ್ವಲ್ಪ ಟೆಕ್ನಿಕಲ್ ಇತ್ತು. So coming to today's discussion, hopefully I'm audible. Okay, ನೀವೆಲ್ಲರ ಎಲ್ಲಾನು VA ಪರೀಕ್ಷೆ ಆಕಾಂಕ್ಷಿಗಳಾಗಿದ್ದೀರಿ. ಓಕೆ, ಸೊ ನಿಮ್ಗೆ ಗೊತ್ತಿರುವ ಹಾಗೆ KEA ಈ ವರ್ಷದ ಒಂದು ನೋಟಿಫಿಕೇಶನ್ ಅಲ್ಲಿ 1000ದಷ್ಟು ಬರುವಂತಹ VAO ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಓಕೆ, ಸೊ ಪ್ರಸ್ತುತ ನೀವು KEA ವೆಬ್ಸೈಟ್ಗೆ ಹೋದ್ರೆ you might not find link to apply. Apply ಮಾಡಲಿಕ್ಕೆ ಲಿಂಕ್ ಇವಾಗ ಅವೈಲೇಬಲ್ ಇಲ್ಲ, ಏನೋ ಒಂದು ಅವರ ಟೆಕ್ನಿಕಲ್ ಇಶ್ಯೂಸ್ ಏನೋ ಇದೆ. ಸೊ ಅದರಿಂದಾಗಿ ಡೇಟ್ ಎಕ್ಸ್ಟೆಂಡ್ ಮಾಡುವ ಪಾಸಿಬಿಲಿಟೀಸ್ ಇರುತ್ತೆ. ಯಾವಾಗ ಅಪ್ಲೈ ಮಾಡ್ಲಿಕ್ಕೆ ಲಿಂಕ್ ಬರುತ್ತೆ ಆವಾಗ ನಿಮ್ಗೆ ನಾವು ತಿಳಿಸ್ತೀವಿ. ಸೊ KEA ಪರೀಕ್ಷೆ ನೀವು ನೋಡೋದಾದ್ರೆ ಇದು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಳಗೊಂಡಿರುವಂತದ್ದು. ಆಫ್ಲೈನ್ ಮೂಲಕ OMR ಪದ್ಧತಿಯಲ್ಲಿ, OMR ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, multiple choice questions A B C D ಅಂತ ಇರುತ್ತೆ. ಸೊ ಆ ರೀತಿಯಲ್ಲಿ ಮಾರ್ಕ್ ಮಾಡಿ ಮಾಡಬೇಕಾದಂತಹ ಪರೀಕ್ಷೆ ಇದು. ಓಕೆ, ಈ ಪರೀಕ್ಷೆಯಲ್ಲಿ OMR type offline ಮೂಲಕ ಒಂದು ಸೆಂಟರ್ ಅಲ್ಲಿ ನಿಮ್ಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ಸೆಲೆಕ್ಷನ್ ಆದಂತಹ ವಿದ್ಯಾರ್ಥಿಗಳನ್ನ ಅಥವಾ ಸೆಲೆಕ್ಷನ್ ಆದಂತಹ ಆಕಾಂಕ್ಷಿಗಳನ್ನ ರ್ಯಾಂಕ್ ಆಧಾರದಲ್ಲಿ, ಇವಾಗ ಎಷ್ಟು ಪೋಸ್ಟ್ ಇದೆ, 1000 ಪೋಸ್ಟ್ ಇದೆ ಅಂತಂದ್ರೆ ಅದಕ್ಕೆ ಸಿಕ್ಕಿರುವಂತಹ ರ್ಯಾಂಕ್ ಆಧಾರದಲ್ಲಿ ನಿಮ್ಗೆ ಪೋಸ್ಟಿಂಗ್ ಆಗುವಂತದ್ದು. ಓಕೆ, ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾರೆ. ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ಡಿಸ್ಕಸ್ ಮಾಡೋಣ. ಬೇಸಿಕಲಿ ಇದನ್ನ ಎರಡು ರೀತಿಯಾಗಿ ವಿಂಗಡಿಸಬಹುದು. ಈ ಪರೀಕ್ಷೆಯನ್ನ ಎರಡು ರೀತಿಯಾಗಿ ವಿಂಗಡಿಸಬಹುದು. ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಇರುತ್ತೆ, ಎರಡನೇದು ಸ್ಪರ್ಧಾತ್ಮಕ ಪರೀಕ್ಷೆ. ಈ ಕಡ್ಡಾಯ ಕನ್ನಡ ಪರೀಕ್ಷೆ ನಿಮ್ಮ ಕನ್ನಡ ಭಾಷೆಯ ನೈಪುಣ್ಯತೆಯನ್ನ ಚೆಕ್ ಮಾಡುವಂಥದ್ದು, ಅದಕ್ಕೆ ಇರುವಂತಹ ಪರೀಕ್ಷೆ ಇದು. ಇದು ಯಾವುದೇ ಇದರಲ್ಲಿ ಸಿಗುವಂತಹ ಮಾರ್ಕ್ಸ್ ನಿಮ್ಮ ಫೈನಲ್ ಮಾರ್ಕ್ಸ್ಗೆ ಕ್ಯಾಲ್ಕುಲೇಟ್ ಆಗುದಿಲ್ಲ. ಇಲ್ಲಿ ಕೊಟ್ಟಿರುವ ಹಾಗೆ ಇಲ್ಲಿ ನೋಡಿರ್ಬೋದು, ಬಹು ಆಯ್ಕೆ ಮಾದರಿಯ ಪತ್ರಿಕೆ ಇರುತ್ತೆ ಕನ್ನಡ, ಕಡ್ಡಾಯ ಕನ್ನಡ ಅಂದ್ರೆ. ಕಡ್ಡಾಯ ಕನ್ನಡ ಅಂದ್ರೆ ಕನ್ನಡದಲ್ಲಿರುವಂತಹ ಬೇಸಿಕ್ಸ್, ಲೈಕ್ ಬೇಸಿಕ್ ಗ್ರಾಮರ್ ಏನಿರ್ಬೋದು, ಅಥವಾ ಕನ್ನಡದ ಬೇಸಿಕ್ GK part ಅಂದ್ರೆ ಯಾವ ಕವಿ ಅದು ಇದು ಅಂತೆಲ್ಲ, ಮತ್ತೆ ಕೆಲವೊಮ್ಮೆ ಎಸ್ಸೆ ಕೇಳ್ಬೋದು. ಓಕೆ, ಬಟ್ ಇಲ್ಲಿ ಇವರು ಸ್ಪೆಸಿಫಿಕ್ ಆಗಿ ತಿಳಿಸಿದ್ದಾರೆ ಬಹು ಆಯ್ಕೆ ಪರೀಕ್ಷೆ ಅಂತ. ಸೊ ಇಲ್ಲಿ MCQ ಇರುತ್ತೆ. ಇಲ್ಲಾಂದ್ರೆ ನಾರ್ಮಲಿ ಕಡ್ಡಾಯ ಕನ್ನಡ ಪರೀಕ್ಷೆ ಮಾಡ್ಬೇಕಾದ್ರೆ MCQ ಇರೋದಿಲ್ಲ. ಅವರೊಂದು ಡಿಸ್ಕ್ರಿಪ್ಟಿವ್ ಪೇಪರ್ನ ಕೊಡ್ತಾರೆ. ಒಂದು 2.5-3 ಗಂಟೆಯ ಪರೀಕ್ಷೆಯಲ್ಲಿ, 2 ಗಂಟೆಯ ಪರೀಕ್ಷೆ 150 ಅಂಕಗಳಿಗಿರುತ್ತೆ. ಬಟ್ ಈ ವರ್ಷದ ಈ ಓಕೆ, ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ವಾ? ಕೇಳಿಸ್ತಿದೆಯಾ? ವಾಯ್ಸ್ ಅಲ್ಲಿ ಡಿಸ್ಟರ್ಬೆನ್ಸ್ ಇದೆಯಾ ಅಥವಾ ಸರಿಯಾಗಿ ಕೇಳಿಸ್ತಿದೆಯಾ? ಯಾರೋ ಒಬ್ರು ಕೇಳಿಸ್ತಿಲ್ಲ ಅಂತ ಟೈಪ್ ಮಾಡಿದ್ರು. ಓಕೆ, ಕೇಳಿಸ್ತಿದೆ. ಮೋಸ್ಟ್ಲಿ ನೆಟ್ವರ್ಕ್ ಇಶ್ಯೂ ಇರ್ಬೋದು ನಿಮ್ದು. ಓಕೆ, ಸೊ MCQ ಆಧಾರದಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಬಹುಶಃ MCQ ಮಾದರಿಯಲ್ಲಿ ಕ್ವಶನ್ಸ್ ಅನ್ನ ಕೇಳ್ಬೋದು. ಓಕೆ, ಕನ್ನಡ, ಕಡ್ಡಾಯ ಕನ್ನಡ ತುಂಬಾ ತಲೆಬಿಸಿ ಮಾಡ್ಬೇಕಾದಂತ ಪೇಪರ್ ಇದೆಲ್ಲ, ತುಂಬಾ ಈಸಿ ಇರುತ್ತೆ. Easy paper. ನೀವು ಹೆಂಗೂ 1 to 10th ಅಥವಾ PUC ವರೆಗೆ ಕನ್ನಡ ಓದಿರ್ತೀರಿ. ಓಕೆ, ಕನ್ನಡ ಫಸ್ಟ್ ಪೇಪರ್ ಇರ್ಬೋದು, ಸೆಕೆಂಡ್ ಪೇಪರ್ ಇರ್ಬೋದು, ಯಾವುದು ಇರ್ಬೋದು. ಸೊ ಅಲ್ಲಿ ಓದಿರ್ತೀರಿ. ಅದನ್ನೇ ಆ ಬೇಸಿಕ್ಸ್ ಕನ್ನಡವನ್ನೇ ಸ್ವಲ್ಪ MCQ ಮಾದರಿಯಲ್ಲಿ ನಿಮ್ಗೆ ಪ್ರಶ್ನೆಯನ್ನು ಕೇಳುವಂತದ್ದು ಈಸಿ ಇರುತ್ತೆ. ಸೊ ಇಲ್ಲಿ ಹೇಳಿದ್ದಾರೆ 150 ಅಂಕದಲ್ಲಿ 50 ಅಂಕವನ್ನು ಪಡಿಬೇಕಾಗುತ್ತೆ. ಸೊ 33% ಮಾರ್ಕ್ಸ್, 33% ಮಾರ್ಕ್ಸ್ ಬಂದ್ರೆ ಈ ಪೇಪರ್ ಕ್ಲಿಯರ್ ಆಗುತ್ತೆ. ಓಕೆ, ಇದರಲ್ಲಿ ಬರುವಂತ ಇವಾಗ 150ರಲ್ಲಿ 150 ಪಡೆದ್ರು, 150ರಲ್ಲಿ 50 ಪಡೆದ್ರು ಸೇಮ್. ಈ ಮಾರ್ಕ್ ಅನ್ನು ನಿಮ್ಮ ಫೈನಲ್ ಮಾರ್ಕ್ಸ್ ಗೆ ಯಾವುದೇ ರೀತಿಯ ಕ್ಯಾಲ್ಕುಲೇಷನ್ ಆಗುದಿಲ್ಲ. ಸೊ ಇದು ಕಡ್ಡಾಯ ಕನ್ನಡದ ವಿಚಾರದಲ್ಲಿ. ಎರಡನೇ ಪೇಪರ್ ನೋಡೋದಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ, ಇದು ಇಂಪಾರ್ಟೆಂಟ್. ಇದರಲ್ಲಿ ಬರುವಂತ ಮಾರ್ಕ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ಎರಡು ಪತ್ರಿಕೆ ಇರುತ್ತೆ. ಓಕೆ, ಪತ್ರಿಕೆ 1, ಪತ್ರಿಕೆ 2 ಅಂತ ಹೇಳ್ಬಿಟ್ಟು. ಸೊ ಪತ್ರಿಕೆ 1, ಪತ್ರಿಕೆ 1ರಲ್ಲಿ 100 ಮಾರ್ಕ್ಸ್, 100 ಕ್ವಶನ್ಸ್ ಇರುತ್ತೆ. ಪತ್ರಿಕೆ 2ರಲ್ಲಿ ಸೇಮ್ 100 ಮಾರ್ಕ್ಸ್, GK paper ಅಥವಾ ಕನ್ನಡದಲ್ಲಿ ಹೇಳೋದಾದ್ರೆ ಸಾಮಾನ್ಯ ಜ್ಞಾನ ಅಂತ ಕರಿತೀವಿ. ಸೊ ಇದು ಬಹುಶಃ GK paper ಅನ್ನ ಕವರ್ ಮಾಡುವಂತ ಪೇಪರ್. ಓಕೆ, ಸೊ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಟಾಪಿಕ್ಸ್ ಅನ್ನು ನೋಡೋದಾದ್ರೆ ಯಾವ್ದೆಲ್ಲ ಟಾಪಿಕ್ಸ್ ಬರುತ್ತೆ ಅಂತ ಮೊದಲಿಗೆ ಹೇಳ್ತಾರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಅಂತ. ಸೊ ಪ್ರಚಲಿತ ಘಟನೆ ಅಂದ್ರೆ ಪ್ರಸ್ತುತ ನಡೆಯುತ್ತಿರುವಂತಹ ಘಟನೆ. ನೀವು ಎಲ್ಲಿ ಓದ್ಬೋದು ಇದನ್ನ? ನ್ಯೂಸ್ ಪೇಪರ್ ಅಲ್ಲಿ ಓದ್ಬೋದು ಅಲ್ವಾ? ಓಕೆ, ನ್ಯೂಸ್ ಪೇಪರ್ ಅಲ್ಲಿ ಕವರ್ ಮಾಡುವಂತ ರೀಸೆಂಟ್ ಆಗಿ ನಡೆದಂತಹ ವಿಚಾರಗಳು. ಅದು ಬೇರೆ ಬೇರೆ ವಿಚಾರದ ಆಧಾರದಲ್ಲಿ ಇರ್ಬೋದು. ಯಾರಿಗೆ ಒಬ್ಬರಿಗೆ ಅವಾರ್ಡ್ ಸಿಕ್ಕಿರ್ಬೋದು, ಯಾರೋ ಒಬ್ರು ಒಂದು ಬುಕ್ ಬರೆದಿರ್ಬೋದು, ಅಥವಾ ಪೊಲಿಟಿಕಲಿ ಏನಾದ್ರೂ ಒಂದು ಇಶ್ಯೂ ಆಗಿರ್ಬೋದು, ಸೈಂಟಿಫಿಕಲಿ ಏನಾದ್ರೂ ಡೆವಲಪ್ಮೆಂಟ್ಸ್ ಆಗಿರ್ಬೋದು. ಇದೆಲ್ಲವನ್ನ ಕವರ್ ಮಾಡುವಂತ ವಿಚಾರಗಳನ್ನ ಇಲ್ಲಿ ನೋಡ್ಬೇಕಾಗತ್ತೆ. ಓಕೆ, ಸೊ ಇದು ಪ್ರಚಲಿತ ಘಟನೆಗೆ ಸಂಬಂಧಿಸಿದ ಜ್ಞಾನದ ವಿಷಯಗಳು ಅಂತ. ದೈನಂದಿನ ಗ್ರಹಿಕೆಯ ವಿಷಯಗಳು ಅಂದ್ರೆ ಅದೇ same, almost they are like current affairs ಅಂತ ನಾವು ಒಟ್ಟು ಹಾಕೊಂಡು. ಕರೆಂಟ್ ಅಫೇರ್ಸ್ ಅಂದ್ರೆ ಕರೆಂಟ್ ಅಫೇರ್ಸ್ ಅಲ್ಲಿ ಇತ್ತೀಚೆಗೆ ನಡೆದಂತಹ ವಿಚಾರದ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಇದು ಎಲ್ಲಿಂದ ಕೇಳ್ತಾರ ಅಂತ ಕೇಳಿದ್ರೆ ಮೈನ್ಲಿ ನ್ಯೂಸ್ ಪೇಪರ್. ಓಕೆ, ನೀವು ಇವಾಗ ನಿಮ್ಗೆ ಇರ್ಬೋದು ಯಾವ್ದು ನ್ಯೂಸ್ ಪೇಪರ್ ಓದ್ಬೇಕು ಇದಕ್ಕಾಗಿ ಅಂತ ಒಂದು ಪ್ರಶ್ನೆ ಇರ್ಬೋದು. ಸೊ ಮೇನ್ಲಿ ಓದ್ಬೇಕಾಗಿದ್ದು ಕನ್ನಡ ಮಾಧ್ಯಮದಲ್ಲಿ ಓದೋದಾದ್ರೆ ಪ್ರಜಾವಾಣಿ. ನಿಮ್ಮ ಯಾರೋ ಒಬ್ರು ಅನ್ಮ್ಯೂಟ್ ಮಾಡಿದ್ದಾರೆ, ಮ್ಯೂಟ್ ಮಾಡಿ. ಪ್ರಜಾವಾಣಿ. ಇಂಗ್ಲಿಷ್ ಓದೋದಾದ್ರೆ ಡೆಕ್ಕನ್ ಹೆರಾಲ್ಡ್ ಓದ್ಬೋದು. ಓಕೆ, ಕನ್ನಡದಲ್ಲಿ ಓದಿದ್ರೆ ಪ್ರಜಾವಾಣಿ. ಇವಾಗ ಡೈಲಿ ನಿಮ್ಗೆ ನ್ಯೂಸ್ ಪೇಪರ್ ಓದಕ್ಕಾಗುತ್ತಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಅದಕ್ಕೆ ಇದು ಓದ್ಲಿಕ್ಕೆ ಆಗದೆ ಇರುವಂತ ವಿದ್ಯಾರ್ಥಿಗಳು ಓದ್ಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ. ಓಕೆ, ಮಂತ್ಲಿ ಮ್ಯಾಗಝಿನ್ಸ್ ಬರುತ್ತೆ, ಮಂತ್ಲಿ ಕರೆಂಟ್ ಅಫೇರ್ಸ್ ಮ್ಯಾಗಝಿನ್ಸ್ ಬರುತ್ತೆ. ಓಕೆ, ಮಂತ್ಲಿ ಮ್ಯಾಗಝಿನ್ಸ್ ಅಂದ್ರೆ ಆ ತಿಂಗಳಲ್ಲಿ ನಡೆದಂತಹ ಎಲ್ಲಾ ಈ ಕರೆಂಟ್ ಅಫೇರ್ಸ್ ವಿಚಾರಗಳನ್ನ ಕಂಪೈಲ್ ಮಾಡಿ ಒಂದು ಮ್ಯಾಗಝಿನ್ ಮಾಡಿ ಕೊಡ್ತಾರೆ ನಿಮ್ಗೆ. ಆ ಮ್ಯಾಗಝಿನ್ ಅನ್ನ ಓದ್ಬೇಕು. ಅರ್ಥ ಆಯ್ತಾ? ಸೊ ಜನರಲಿ ನೋಡೋದಾದ್ರೆ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಪರೀಕ್ಷೆ ಮೇ ಅಲ್ಲಿ ಇದೆ ಅಂತ ಅನ್ಕೊಳ್ಳೋಣ. ಲಾಸ್ಟ್ 1 ಇಯರ್ ಕರೆಂಟ್ ಅಫೇರ್ಸ್ ನಾವು ಕವರ್ ಮಾಡಿ ಇರ್ಬೇಕು ನಮ್ಮ ಸೇಫರ್ ಸೈಡ್ಗೆ. ಅಂದ್ರೆ ಲಾಸ್ಟ್ 12 ಮ್ಯಾಗಝಿನ್ಸ್ ಅನ್ನು ನಾವು ಓದಿರ್ಬೇಕು, ತಿಂಗಳ ಮ್ಯಾಗಝಿನ್ಸ್. ಅರ್ಥ ಆಯ್ತಾ? ಅಟ್ಲೀಸ್ಟ್ 10 to 12 ಅಥವಾ 8 to 12, ಕಳೆದ 8-12 ತಿಂಗಳಿನ ನಡುವೆ ಇರುವಂತಹ ಮ್ಯಾಗಝಿನ್ಸ್ ಅನ್ನ ನಾವು ಎಷ್ಟು ಸಾಧ್ಯತೆ ಅಷ್ಟು ಪಾಸಿಬಲ್ ಟೈಮ್ ಅಲ್ಲಿ ರಿವಿಷನ್ ಮಾಡಿರಬೇಕು, ಓದಿರಬೇಕು. ಅರ್ಥ ಆಯ್ತಾ? ಸೊ ಮ್ಯಾಗಝಿನ್ ಯಾವ್ದು ರೆಫರ್ ಮಾಡ್ಬೋದು ಅಂತಂದ್ರೆ, ಇವಾಗ ಮಾರ್ಕೆಟ್ ಅಲ್ಲಿ ನೋಡೋದಾದ್ರೆ ತುಂಬಾ ಮ್ಯಾಗಝಿನ್ಸ್ ಇರುತ್ತೆ. ಒಂದು ಅಚ್ಚುಮೆಚ್ಚಿನ ಮ್ಯಾಗಝಿನ್ ಅಂತಂದ್ರೆ ಸ್ಪರ್ಧಾ ವಿಜೇತ, ಇದು ಕನ್ನಡದಲ್ಲಿದೆ. ಇಂಗ್ಲಿಷ್ ಅಲ್ಲಿ ಓದೋದಾದ್ರೆ ಕಾಂಪಿಟೇಷನ್ ರಿವ್ಯೂ ಅಂತ ಒಂದು ಪುಸ್ತಕ ಇದೆ, ಕ್ಯಾರ್ ಮ್ಯಾಗಝಿನ್ ಅಂತ ಕರಿತೀವಿ ಅದನ್ನು. ಓಕೆ, ಇದು ಇಂಗ್ಲಿಷ್ ಅಲ್ಲಿ ಇದೆ. ಇದು ಎರಡು ಮ್ಯಾಗಝಿನ್ ಮೋಸ್ಟ್ ರೆಫರ್ಡ್. ಅರ್ಥ ಆಯ್ತಾ? ಕರೆಂಟ್ ಅಫೇರ್ಸ್ ಅನ್ನ ಕವರ್ ಮಾಡ್ಲಿಕ್ಕೆ ಇಷ್ಟು ಈ ಎರಡು ಇದರಲ್ಲಿ ಯಾವ್ದಾದ್ರು ಒಂದು ಓದಿದ್ರೆ ಸಾಕು. ಕನ್ನಡದಲ್ಲಿ ಓದೋದಾದ್ರೆ ಸ್ಪರ್ಧಾ ವಿಜೇತ ಓದ್ಬೋದು. ಸ್ಪರ್ಧಾ ವಿಜೇತ ಮೋಸ್ಟ್ ಪ್ರಿಫರ್ಡ್, ಓದೋದು ಒಳ್ಳೆಯದು. ಇಲ್ಲಾಂದ್ರೆ ಇಂಗ್ಲಿಷ್ ಅಲ್ಲಿ ಓದ್ತೀರಿ ಅಂತಂದ್ರೆ ಕಾಂಪಿಟೇಷನ್ ರಿವ್ಯೂ, ಕ್ಯಾರ್ ಮ್ಯಾಗಝಿನ್ ಅನ್ನು ಓದ್ಬೋದು. ಇದಲ್ಲದೆ ಬೇರೆ ಮ್ಯಾಗಝಿನ್ಸ್ ಇರುತ್ತೆ, GK today ಇರುತ್ತೆ, ಈ ತರ ತುಂಬಾ ಮ್ಯಾಗಝಿನ್ಸ್ ಇರುತ್ತೆ, ಇದು ಕೂಡ ರೆಫರ್ ಮಾಡ್ಬೋದು. ಬಟ್ ಇದರಲ್ಲಿ ಯಾವ್ದಾದ್ರು ಒಂದನ್ನ ಸರಿಯಾಗಿ 12 ತಿಂಗಳಿನ ಮ್ಯಾಗಝಿನ್ಸ್ ಓದಿದ್ರೆ ಕರೆಂಟ್ ಅಫೇರ್ಸ್ ಈ ಫಸ್ಟ್ ಇರೋ ಟಾಪಿಕ್ ಏನಿದೆ ಇದು ಚೆನ್ನಾಗಿ ಕವರ್ ಮಾಡ್ಬೋದು. ಓಕೆ, ಎ ಮತ್ತು ಬಿ. ಸಿ ನೋಡೋದಾದ್ರೆ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು. It is nothing but Indian constitution, Indian constitution and polity. Okay, Indian constitution ಮತ್ತು ಭಾರತ ಸಂವಿಧಾನ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಪೊಲಿಟಿಕಲ್ ಸ್ಟ್ರಕ್ಚರ್, ಪ್ರೆಸಿಡೆಂಟ್ ಅಂದ್ರೆ ಯಾರು, ವೈಸ್ ಪ್ರೆಸಿಡೆಂಟ್ ಅಂದ್ರೆ ಯಾರು, ಸಿಎಂ ಅಂದ್ರೆ ಯಾರು, PM ಅಂದ್ರೆ ಯಾರು, ಅವ್ರಿಗಿರುವಂತಹ ಪವರ್ಸ್ ಏನು, ಗವರ್ನರ್ ಅಂದ್ರೆ ಯಾರು, ಹೈಕೋರ್ಟ್ ಅಂದ್ರೆ ಏನು, ಫಂಡಮೆಂಟಲ್ ರೈಟ್ಸ್ ಅಂದ್ರೆ ಏನು, ಫಂಡಮೆಂಟಲ್ ಡ್ಯೂಟೀಸ್ ಅಂದ್ರೆ ಏನು, ಇದೆಲ್ಲ ವಿಚಾರವನ್ನ ಇಲ್ಲಿ ಓದ್ತೇವೆ. ಓಕೆ, ನಾಲ್ಕನೇ ವಿಚಾರ ಇತಿಹಾಸ. ಓಕೆ, ಇತಿಹಾಸ ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ. ಓಕೆ, ಇತಿಹಾಸ ಸಂಬಂಧಿಸಿ ನೋಡೋದಾದ್ರೆ ಇತಿಹಾಸಕ್ಕೆ ಸಂಬಂಧಿಸಿ ನೋಡೋದಾದ್ರೆ ಇತಿಹಾಸ ಮೂರು ತರ ಡಿವೈಡ್ ಮಾಡ್ಬೋದು. ಓಕೆ, ಪ್ರಾಚೀನ, ಮಧ್ಯಕಾಲೀನ, ಮಾಡರ್ನ್ ಆರ್ ಬ್ರಿಟಿಷ್. ಓಕೆ, ಪ್ರಾಚೀನ ಅಂದ್ರೆ ಏನ್ಷಿಯಂಟ್, ಮಧ್ಯಕಾಲೀನ ಅಂದ್ರೆ ಮಿಡಿವಲ್, ಮಾಡರ್ನ್ ಹಿಸ್ಟ್ರಿ ಅಂತ ಈ ಮೂರು ರೀತಿ ಡಿವೈಡ್ ಮಾಡ್ಬೋದು ಇತಿಹಾಸವನ್ನು. ಓಕೆ, ಇದರಲ್ಲಿ ಸ್ಪೆಸಿಫಿಕ್ ಆಗಿ ಇದು ಭಾರತದ ಇತಿಹಾಸವನ್ನು ನಾವು ಓದ್ತಿದ್ವಿ, ಇದಿಷ್ಟು ಭಾರತದ ಇತಿಹಾಸ. ಓಕೆ, ಇದಕ್ಕೆ ಹೊರತಾಗಿ ನಾವು ಕರ್ನಾಟಕದ ಇತಿಹಾಸವನ್ನು ಕೂಡ ಕವರ್ ಮಾಡಬೇಕಾಗುತ್ತೆ. ಇಲ್ಲಿ ಅದನ್ನೇ ತಿಳಿಸಿದ್ದಾರೆ ನೋಡಿ, ವಿಶೇಷವಾಗಿ ಕರ್ನಾಟಕ ಸಂಬಂಧಿಸಿದ ಭಾರತದ ಇತಿಹಾಸ ಅಂತ. ಓಕೆ, ಸೊ ಭಾರತ ಇತಿಹಾಸ ಅಂದ್ರೆ ಇಷ್ಟು ಬರುತ್ತೆ, ಅದ್ರ ಜೊತೆಗೆ ಕರ್ನಾಟಕ ಸಂಬಂಧಿಸಿದ ಇತಿಹಾಸ, ಇವಾಗ ಕದಂಬರು, ಹೊಯ್ಸಳರು, ಈ ತರ ವಿಜಯನಗರ ಎಂಪೈರ್ ಅಥವಾ ಒಡೆಯರ್ ಡೈನಸ್ಟಿ ಅಥವಾ ಕರ್ನಾಟಕ ಏಕೀಕರಣ ಚಳವಳಿ, ಈ ಚಳವಳಿಗಳೆಲ್ಲ ನಡೆದಿದೆ ಅಲ್ವಾ, ಅದರ ವಿಚಾರದಲ್ಲಿ ಇಲ್ಲಿ ಕವರ್ ಆಗುತ್ತೆ. ಓಕೆ, ನಾಲ್ಕನೆಯದು ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರ ಅಂದ್ರೆ ಜಾಗ್ರಫಿ. ಓಕೆ, ಜಾಗ್ರಫಿ ಕೂಡ ಹಂಗೇನೆ ಅವ್ರು ಹಂಗೆ ತಿಳಿಸಿದ್ದಾರೆ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು ಅಂತ. ಸೇಮ್ ಇಲ್ಲಿ ಕೂಡ ಹಂಗೇನೆ ಭೂಗೋಳಶಾಸ್ತ್ರದಲ್ಲಿ ಒಂದು ಮೂರು ಏರಿಯಾಸ್ ಕವರ್ ಆಗುತ್ತೆ. ಆ ಮೂರು ಏರಿಯಾಸ್ ಜೊತೆಗೆ ನೀವು ಕರ್ನಾಟಕದ ಭೂಗೋಳಶಾಸ್ತ್ರವನ್ನು ನೋಡ್ಕೋಬೇಕು. ಭೂಗೋಳಶಾಸ್ತ್ರ ವೆಸ್ಟರ್ನ್ ಘಾಟ್ಸ್ ಎಲ್ಲಿದೆ, ಈಸ್ಟರ್ನ್ ಘಾಟ್ಸ್ ಎಲ್ಲಿದೆ, ವೆಸ್ಟರ್ನ್ ಘಾಟ್ಸ್ ಮತ್ತು ಈಸ್ಟರ್ನ್ ಘಾಟ್ಸ್ ನಡುವೆ ಇರುವಂತ ಏರಿಯಾವನ್ನು ಏನಂತ ಕರೀತಾರೆ, ಇಂತಹ ಕ್ವಶನ್ಸ್ ಅಲ್ಲಿ. ಸಹ್ಯಾದ್ರಿ ಹಿಲ್ಸ್ ಅಂದ್ರೆ ಏನು, ಜಮ್ಮು ಕಾಶ್ಮೀರದಲ್ಲಿ ಇರುವಂತಹ ಹಿಲ್ಸ್ ಯಾವುದು, ಈ ತರ ಕ್ವಶನ್. ನದಿಗಳ ವಿಚಾರದಲ್ಲಿ ಕ್ವಶನ್ಸ್ ಕೇಳ್ತಾರೆ, ಯಾವ ಯಾವ ನದಿ ಎಲ್ಲೆಲ್ಲಿ ಹರಿಯುತ್ತೆ, ಯಾವ ದೇಶದ ಯಾವ ಯಾವ ರಾಜ್ಯದಲ್ಲಿ ಹರಿಯುತ್ತೆ, ಈ ತರ ವಿಚಾರ. ಜಾಗ್ರಫಿಯನ್ನ ಎರಡು ತರ ಡಿವೈಡ್ ಮಾಡ್ಬೋದು. ಫಿಸಿಕಲ್ ಜಾಗ್ರಫಿ ಇರುತ್ತೆ, ಮತ್ತೊಂದು human geography. Okay, physical geography ಮತ್ತು ಹ್ಯೂಮನ್ ಜಾಗ್ರಫಿ ಅಂತ ಇರುತ್ತೆ. ಓಕೆ, ಹ್ಯೂಮನ್ ಜಾಗ್ರಫಿ ಇನ್ನೊಂದು ರೀತಿಯಲ್ಲಿ ಡಿವೈಡ್ ಮಾಡ್ಬೋದು, ಎಕನಾಮಿಕ್ ಜಾಗ್ರಫಿ ಅಂತ. ಎಕನಾಮಿಕ್ ಜಾಗ್ರಫಿ ಇದಿಷ್ಟೇ ಏರಿಯಾವನ್ನ ಕವರ್ ಮಾಡಬೇಕು, ಪ್ಲಸ್ ಕರ್ನಾಟಕ ಜಾಗ್ರಫಿ, ಕರ್ನಾಟಕದ ಜಾಗ್ರಫಿಯನ್ನ ಕವರ್ ಮಾಡ್ಬೇಕಾಗತ್ತೆ. ಇದು ಜಾಗ್ರಫಿಗೆ ಸಂಬಂಧಪಟ್ಟು ನೋಡೋದಾದ್ರೆ ಇಷ್ಟು ವಿಚಾರಗಳು. ಮತ್ತೆ ಬರುವಂತದ್ದು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು. ಅಂದ್ರೆ ಇದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ ಪರೀಕ್ಷೆ ಆಗಿರೋದ್ರಿಂದ ಈ ನಮ್ಮ ರಾಜ್ಯ ಮಟ್ಟದಲ್ಲಿ, ನಮ್ಮ ಪ್ರಾದೇಶಿಕ ಮಟ್ಟದಲ್ಲಿ ನಡೆಯುವಂತಹ ಆಡಳಿತದ ವಿಷಯಗಳನ್ನ ನಮ್ಗೆ ಗೊತ್ತಿರ್ಬೇಕು. ಆಡಳಿತ is nothing but governance.
ಗವರ್ನೆನ್ಸ್ಗೆ ಸಂಬಂಧಪಟ್ಟ ವಿಚಾರಗಳು, ಯಾವ ರೀತಿ ಗವರ್ನೆನ್ಸ್ ಆಗ್ತಿದೆ. ನೀವು ಇವಾಗ ಗವರ್ನೆನ್ಸ್ ಅಲ್ಲಿ ಕೇಳಿರ್ಬೋದು ಬೇರೆ ಬೇರೆ ಕೇಂದ್ರಗಳು ಅಲ್ವಾ, ಅಟಲ್ ಜಿ ಕೇಂದ್ರ ಅಥವಾ ನೇತಾಜಿ ಕೇಂದ್ರ, ಅಂಬೇಡ್ಕರ್ ಭವನ, ಈ ತರ ಬೇರೆ ಬೇರೆ ಕೇಂದ್ರಗಳೆಲ್ಲ ಇರುತ್ತೆ. ಇದೆಲ್ಲ ಈ ಏರಿಯಾದಲ್ಲಿ ಬರುತ್ತೆ. ಓಕೆ, ಮತ್ತೆ ನೋಡೋದಾದ್ರೆ ಗ್ರಾಮಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆ. ಓಕೆ, ಪಂಚಾಯತ್ ರಾಜ್ ಸಂಸ್ಥೆ ನಿಮ್ಗೆ ಗೊತ್ತಿರ್ಬೋದು, ಪಂಚಾಯತ್ ಮತ್ತು ಮುನ್ಸಿಪಾಲಿಟಿ. ಓಕೆ, ಇದಕ್ಕೆ ಸಂಬಂಧ ಪಂಚಾಯತ್ ಮತ್ತು ಮುನ್ಸಿಪಾಲಿಟಿ ಯಾವ ರೀತಿ ಫಂಕ್ಷನ್ ಆಗುತ್ತೆ. ಮತ್ತೊಂದು ಕೋಪರೇಟಿವ್ ಮೂವ್ಮೆಂಟ್, ಕೋಪರೇಟಿವ್ ಸೊಸೈಟಿ, ಸಹಕಾರ ಸಂಸ್ಥೆ. ಓಕೆ, ಇದಕ್ಕೆಲ್ಲದಕ್ಕೂ ಮೆಟೀರಿಯಲ್ ಇದೆ. ಓಕೆ, ನಾನು ಜಸ್ಟ್ ಸಿಲೆಬಸ್ ಅನ್ನ ಡಿಕೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ, ಗ್ರಾಮಾಭಿವೃದ್ಧಿ ಯಾವ ರೀತಿ ಆಗ್ತಿದೆ, ಗ್ರಾಮಾಭಿವೃದ್ಧಿ ಮಾಡೋದ್ರಿಂದ ಏನಾಗುತ್ತೆ, ಇದಕ್ಕೆ ಪಂಚಾಯತ್ ರಾಜ್ ಆಕ್ಟ್ ಅಲ್ಲಿ ಏನೇನ್ ಪ್ರೊವಿಷನ್ಸ್ ಬರುತ್ತೆ, ಈ ವಿಚಾರವನ್ನೆಲ್ಲ ಇಲ್ಲಿ ಓದ್ತೀರಿ ನೀವು. ಓಕೆ, ಮತ್ತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ, ಇಲ್ಲಿ ಒಂದು ಈ portions it's nothing but Karnataka economy. Karnataka ಎಕಾನಮಿಗೆ ಸಂಬಂಧಪಟ್ಟ ವಿಚಾರಗಳು. ಕರ್ನಾಟಕ ಎಕಾನಮಿ ಅಂದ್ರೆ ಕರ್ನಾಟಕದ ಎಕನಾಮಿಕ್ ಆಪರ್ಚುನಿಟೀಸ್ ಏನೇನಿದೆ, ಯಾವ ಯಾವ ಖನಿಜಗಳು ಸಿಗುತ್ತವೆ, ಯಾವ ಯಾವ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ ನಾವು ಪ್ರೊಡ್ಯೂಸ್ ಮಾಡ್ತೀವಿ, ಇದನ್ನೆಲ್ಲ ಇಲ್ಲಿ ಕವರ್ ಆಗುತ್ತೆ. ಓಕೆ, ಮತ್ತೆ ಲಾಸ್ಟ್ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಅಂತ. ಪರಿಸರ is nothing but environment, environmental science ಇಲ್ಲಿ ಓದ್ತೀರಿ ನೀವು, environmental science. Okay, environmental science. ಇದರ ಜೊತೆಗೆ ಒಂದ್ ಸ್ವಲ್ಪ ಜನರಲ್ ಸೈನ್ಸ್ ಓದ್ಬೇಕಾಗತ್ತೆ, ಫಿಸಿಕ್ಸ್ ಕೆಮಿಸ್ಟ್ರಿ. ಅಂದ್ರೆ ಫಿಸಿಕ್ಸ್ ಕೆಮಿಸ್ಟ್ರಿ ಹೈ ಲೆವೆಲ್ ಅಲ್ಲ, ಫಿಸಿಕ್ಸ್ ಕೆಮಿಸ್ಟ್ರಿ ಅಪ್ಲಿಕೇಶನ್ ಪಾರ್ಟ್ ಅಲ್ಲಿ ಇರುವಂತಹ ಕ್ವಶನ್ಸ್ ಗಳು ಬರುತ್ತೆ ಇಲ್ಲಿ. ಓಕೆ, ಮತ್ತೆ ಒಂದ್ ಸ್ವಲ್ಪ science and tech. Science and technology ಅಂದ್ರೆ ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಏನು, ಇಂತಹ ಬೇಸಿಕ್ ವಿಚಾರಗಳು. ಅಡ್ವಾನ್ಸ್ಡ್ ಆಗಿ ಕೇಳಲ್ಲ ಅವರು, ಬೇಸಿಕ್ ವಿಚಾರಗಳು. ಒಂದು ರಾಕೆಟ್ ತಯಾರಿಸೋದಾದ್ರೆ ಏನೆಲ್ಲ ಬೇಕು, ರಾಕೆಟ್ ಅಲ್ಲಿ ಇರುವಂತಹ ಭಾಗಗಳು ಯಾವುದು, ಓಕೆ, ಬಯೋಟೆಕ್ನಾಲಜಿ ಅಂದ್ರೆ ಏನು, ಕ್ಲೌಡ್ ಕಂಪ್ಯೂಟಿಂಗ್ ಅಂದ್ರೆ ಏನು, ಈ ತರ ಸೈನ್ಸ್ ನ ಅಪ್ಲಿಕೇಶನ್ ಪಾರ್ಟ್ ಏನಿದೆ ಅದರ ವಿಚಾರದಲ್ಲಿ ಕ್ವಶನ್ಸ್ ಕೇಳ್ತಾರೆ. ಇದೆಲ್ಲ ನಿಮ್ಮ ಕರೆಂಟ್ ಅಫೇರ್ಸ್ ಅಲ್ಲಿ ಕವರ್ ಆಗುತ್ತೆ. Science and technology current affairs ಅಲ್ಲಿ ಕವರ್ ಆಗುತ್ತೆ. ಎನ್ವೈರನ್ಮೆಂಟ್ ಸೈನ್ಸ್ ಮತ್ತು ಜನರಲ್ ಸೈನ್ಸ್ ಒಂದು ಬೇಸಿಕ್ ಮೆಟೀರಿಯಲ್ ಇರುತ್ತೆ, ಅದನ್ನ ಓದಬೇಕಾಗುತ್ತೆ. ಇದು ಪೇಪರ್ 1 ಗೆ ಸಂಬಂಧಪಟ್ಟ ವಿಚಾರ. ಇಷ್ಟು ವಿಚಾರ ಪೇಪರ್ 1 ಅಲ್ಲಿ ಕವರ್ ಆಗುತ್ತೆ. ಓಕೆ, ಒಟ್ಟು ನೋಡೋದಾದ್ರೆ ಕರೆಂಟ್ ಅಫೇರ್ಸ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತು ಪಾಲಿಟಿ, ಇತಿಹಾಸ, ಕರ್ನಾಟಕ ಇತಿಹಾಸಕ್ಕೆ ಸೇರಿ, ಭೂಗೋಳಶಾಸ್ತ್ರ ಅದು ಕೂಡ ಹಂಗೆ ಕರ್ನಾಟಕ ಭೂಗೋಳಶಾಸ್ತ್ರ ಸೇರಿ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತಂತ ವಿಚಾರಗಳು, ಆಮೇಲೆ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಮುನ್ಸಿಪಾಲಿಟಿ ಸಂಸ್ಥೆಗಳು, ಅದರ ಜೊತೆಗೆ ಆರ್ಥಿಕ ಭಾರತ ಆರ್ಥಿಕ ಕರ್ನಾಟಕದ ಆರ್ಥಿಕ ಸಂಬಂಧ ವಿಷಯಗಳು, ಆಮೇಲೆ ಬರುವಂತದ್ದು ಕರ್ನಾಟಕದ ಪರಿಸರ ಸಂಬಂಧ ಸಮಸ್ಯೆ ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು. ಅಂದ್ರೆ ಅಲ್ಲಿ ಪರಿಸರ ವಿಷಯಗಳನ್ನ ಓದ್ತೀವಿ, ಅದರ ಜೊತೆ ಸೈನ್ಸ್ ಮತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ಓದ್ತೀವಿ. ಇಷ್ಟು ವಿಚಾರಗಳನ್ನ ಪೇಪರ್ 1 ಅಲ್ಲಿ ಕವರ್ ಮಾಡ್ತಾರೆ. ಇದು 100 ಕ್ವಶನ್ಸ್ ಬರುತ್ತೆ ಇಷ್ಟು ವಿಚಾರಗಳ ಮೇಲೆ. ಆ 100 ಕ್ವಶನ್ಸ್ಗೆ ನಾವು ಪ್ರಿಪೇರ್ ಮಾಡಬೇಕು. ಓಕೆ, ನೀವು ನೆನ್ಪಿಟ್ಕೋಬೇಕು, ಈ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ನಾವು ಇಲ್ಲಿ ತಿಳಿಸಿದಾಗ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಪ್ರತಿ ಒಂದು ರೈಟ್ ಕ್ವಶನ್ಸ್ಗೆ 1 ಮಾರ್ಕ್ ಸಿಗುತ್ತೆ. ಓಕೆ, ಪ್ರತಿ ಒಂದು ರಾಂಗ್ ಆನ್ಸರ್, ನೀವು ಆನ್ಸರ್ ಬರೆಯದೇ ಇರೋದಲ್ಲ, ಆನ್ಸರ್ ಮಾಡಿ ತಪ್ಪಾದ್ರೆ 0.33 ಮಾರ್ಕ್ಸ್ ಕಟ್ ಆಗುತ್ತೆ. ಅಂದ್ರೆ ಪ್ರತಿ 3 ಕ್ವಶನ್ಗೆ ನಿಮ್ಮ 1 ಮಾರ್ಕ್, 3 ಕ್ವಶನ್ ರಾಂಗ್ ಆಗಿದ್ರೆ ಅದರಲ್ಲಿ 1 ಮಾರ್ಕ್ ಕಡಿತ ಮಾಡ್ತಾರೆ. ಅರ್ಥ ಆಯ್ತಾ? ಈ ರೀತಿ ಇರುವಂತದ್ದು. ಸೊ ಮೈನಸ್ ಮಾರ್ಕ್ಸ್ ಇದೆ, ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ, ನೆನ್ಪಿಟ್ಕೋ. ಅಂದ್ರೆ ನಾನು ಎಲ್ಲ ಕ್ವಶನ್ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ರೆ ತಪ್ಪು ಜಾಸ್ತಿ ಆದ್ರೆ ನಿಮ್ಮ ಮಾರ್ಕ್ ಕೂಡ ಕಡಿಮೆ ಆಗುವಂತ ಪಾಸಿಬಿಲಿಟೀಸ್ ಇರುತ್ತೆ. ಓಕೆ, ಇದಿಷ್ಟು ವಿಚಾರಗಳನ್ನ ನಾವು ಕವರ್ ಮಾಡ್ಬೇಕಾಗತ್ತೆ ಪೇಪರ್ 1 ಅಲ್ಲಿ. ಓಕೆ, ಇದಕ್ಕೆ ಬೇಕಾದ ಎಲ್ಲಾ ವಿಚಾರಗಳು ಮುಂದೆ ನಾವು ಕ್ಲಾಸ್ ಮುಖಾಂತರ ಅಥವಾ ವಾಟ್ಸ್ಆಪ್ ನ ಮೂಲಕ ನಿಮ್ಗೆ ತಿಳಿಸ್ತೀವಿ. ಓಕೆ, ಹಾ yes sorry correct, 0.25. ನಾನು UPSC, okay, UPSC answer paper ಅಂತ ಅನ್ಕೊಂಡೆ. 0.25 ಅಂದ್ರೆ ಪ್ರತಿ 4 ಕ್ವಶನ್ ತಪ್ಪಾದ್ರೆ 1 ಮಾರ್ಕ್ ಹೋಗುತ್ತೆ. Okay, 1/4 mark, sorry for that, 1/4 mark cut ಮಾಡ್ತಾರೆ. ಈ ರೀತಿ ಇರುವಂತದ್ದು ಇದು ಪತ್ರಿಕೆ 1ರಲ್ಲಿ. ಇನ್ನು ಪತ್ರಿಕೆ 2 ನೋಡೋದಾದ್ರೆ ಇಲ್ಲಿ 3 ವಿಚಾರ ಬರುತ್ತೆ: ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ. ನೋಡಿ, ವರ್ಡ್ ಅಲ್ಲೇ ಹೇಳುತ್ತೆ ಸಾಮಾನ್ಯ ಅಂತ, ಜನರಲ್ ಇಂಗ್ಲಿಷ್, ಜನರಲ್ ಕನ್ನಡ ಅಂತ. ತುಂಬಾ ಕಷ್ಟ ಏನ್ ಬರಲ್ಲ. ಜನರಲ್ ಅತಿ ಈಸಿ ಇರುವಂತ ಸಾಮಾನ್ಯ ಕನ್ನಡದ ವಿಚಾರದಲ್ಲಿ ಗ್ರಾಮರ್ ಪಾರ್ಟ್ ಆಗಿರ್ಬೋದು ಅಥವಾ ಕನ್ನಡ ವಿಚಾರದಲ್ಲಿ ಕೆಲವು GK questions ಇರ್ಬೋದು ಇದು. ಅದೇ ರೀತಿ ಇಂಗ್ಲಿಷ್ ಅಲ್ಲೂ ಕೂಡ ಹಂಗೆ ಗ್ರಾಮರ್, ಸೆಂಟೆನ್ಸ್ ಫಾರ್ಮೇಶನ್ ಹಿಂಗೆ, ಇದು passive voice, active voice, tenses ಅಂದ್ರೆ ಏನು, ಪ್ರಿಪೊಸಿಷನ್, ಕಂಜಂಕ್ಷನ್ಸ್, ಇಂಥ ಕ್ವಶನ್ಸ್ ಎಲ್ಲ ಇಲ್ಲಿ ಬರುತ್ತೆ ಸಾಮಾನ್ಯ ಇಂಗ್ಲಿಷ್ ಅಲ್ಲಿ. ಮತ್ತೊಂದು ಕಂಪ್ಯೂಟರ್ ಜ್ಞಾನ, ಕಂಪ್ಯೂಟರ್ ಎಜುಕೇಶನ್ ಅಂದ್ರೆ ಕಂಪ್ಯೂಟರ್ ಇರುವಂತ ಬೇಸಿಕ್ ಕ್ವಶನ್ಸ್ ಅಲ್ಲಿ ಇಲ್ಲಿ ಕೇಳ್ತಾರೆ. ಇಲ್ಲಿ ಸಾಮಾನ್ಯ ಕನ್ನಡದಿಂದ 35 ಕ್ವಶನ್ಸ್ ಬರುತ್ತೆ, ಸಾಮಾನ್ಯ ಇಂಗ್ಲಿಷ್ ಇಂದ 35 ಕ್ವಶನ್ಸ್ ಬರುತ್ತೆ, ಕಂಪ್ಯೂಟರ್ ಜ್ಞಾನದಿಂದ 30 ಕ್ವಶನ್ ಬರುತ್ತೆ. Total 100 questions. Okay, KEA ತಿಳಿಸಿದ ಹಾಗೆ ಟೋಟಲ್ 100 ಕ್ವಶನ್ಸ್ ಇರುತ್ತೆ, same like paper 1. So ಎರಡಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಇದೆ. ಎರಡು ಪೇಪರ್ ಅನ್ನು ನಾವು ಚೆನ್ನಾಗಿ ಪ್ರಿಪೇರ್ ಮಾಡಬೇಕು. ಒಂದು ಪೇಪರ್ ಅನ್ನು ಪ್ರಿಪೇರ್ ಮಾಡಿ ಇನ್ನೊಂದು ಪೇಪರ್ ಅನ್ನು ಬಿಡುವಂಗಿಲ್ಲ. Okay, this is very very important. ಇಲ್ಲೂ ಕೂಡ ಹಂಗೇನೆ ನೆಗೆಟಿವ್ ಮಾರ್ಕಿಂಗ್ ಸೇಮ್ ಅಲ್ಲಿ ಇರುವಂತ ರೀತಿಯಲ್ಲಿ ಇಲ್ಲಿ ಕೂಡ ಅಪ್ಲೈ ಆಗುತ್ತೆ. ಓಕೆ, ಸೊ ಇದು 100 ಕ್ವಶನ್ಸ್ ಬರುವಂತದ್ದು. ಫಾರ್ ಎಕ್ಸಾಂಪಲ್, ಸಾಮಾನ್ಯ ಕನ್ನಡ ನೋಡೋದಾದ್ರೆ ನೀವು ಸ್ಕೂಲ್ಸ್ ಅಲ್ಲಿ ಇರಬೇಕಾದ್ರೆ ಓದಿರ್ಬೋದು, ಸಂಧಿ, ಸಮಾಸ, ಮತ್ತೆ ಸೆಂಟೆನ್ಸ್ ಫಾರ್ಮೇಶನ್ ಸರಿಯಾಗಿ ಇದನ್ನ ಚೆಕ್ ಮಾಡ್ತೀರಿ, ಅಲಂಕಾರ ಓದಿರ್ತೀರಿ, ಇದನ್ನೆಲ್ಲ ಮತ್ತೆ ಓದ್ಬೇಕಾಗುತ್ತೆ. ಸಾಮಾನ್ಯ ಇಂಗ್ಲಿಷ್ ಅಲ್ಲಿ ಟೆನ್ಸಸ್ ಮತ್ತೆ active passive voice, indirect direct speech, preposition, conjunctions, okay, ಮತ್ತೆ ವರ್ಬ್ ಅಡ್ವರ್ಬ್ ಇಂಥದ್ದು, ಮತ್ತೆ ಸೆಂಟೆನ್ಸ್ ಫಾರ್ಮೇಶನ್. ಸೆಂಟೆನ್ಸ್ ಫಾರ್ಮೇಶನ್ ಅಂದ್ರೆ ಅವ್ರು ಸೆಂಟೆನ್ಸ್ ಜಂಬಲ್ಡ್ ಸೆಂಟೆನ್ಸ್ ಕೊಟ್ಟಿರ್ತಾರೆ, ನೀವು ಅದನ್ನ ಸೆಂಟೆನ್ಸ್ ಯಾವ ರೀತಿ ಸೆಂಟೆನ್ಸ್ ಆರ್ಡರ್ ಅಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. ಈ ತರ ಕ್ವಶನ್ಸ್. ಮತ್ತೆ ಇದು ಸಿನೋನಿಮ್ಸ್, ಆಂಟೋನಿಮ್ಸ್, ಅಂದ್ರೆ meaning and opposite words, ಇದು ಇಷ್ಟು ಏರಿಯಾಸ್ ಕವರ್ ಆಗುತ್ತೆ. ಬೇಸಿಕ್ ಅದು ಕಂಪ್ಯೂಟರ್ ಜ್ಞಾನ ಅಂದ್ರೆ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇಲ್ಲಿ ಕವರ್ ಮಾಡ್ತಾರೆ. ಅಂದ್ರೆ ಕಂಪ್ಯೂಟರ್ ಅಂದ್ರೆ ಏನು, ಕಂಪ್ಯೂಟರ್ ಇರುವಂತಹ ಇಂಪಾರ್ಟೆಂಟ್ ಎಕ್ವಿಪ್ಮೆಂಟ್ಸ್ ಯಾವುದು, ಓಕೆ, ಬೇರೆ ಬೇರೆ ವಿಚಾರದಲ್ಲಿ ಇದು ಕವರ್ ಆಗುತ್ತೆ ಕಂಪ್ಯೂಟರ್ ನಾಲೆಜ್. ಇದಕ್ಕೆ ಬೇಕಾದಂತಹ ಕ್ಲಾಸಸ್ ನಾವು ಪ್ರೊವೈಡ್ ಮಾಡ್ತೀವಿ. ಸಾಮಾನ್ಯ ಕನ್ನಡಕ್ಕೂ ಬೇಕಾದಂತಹ ಕ್ಲಾಸಸ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಓಕೆ, ಇವಾಗ ನೀವೇನ್ ಮಾಡ್ಬೇಕಂತಂದ್ರೆ ಟೈಮ್ ಆಗ್ತಾ ಬಂತು. ಓಕೆ, ಆದಷ್ಟು ಬೇಗ ಮುಗಿಸೋಣ. ಇವಾಗ KEA date fix ಮಾಡಿಲ್ಲ, ಎಕ್ಸಾಮ್ ಯಾವಾಗ ನಡೆಯುತ್ತೆ ಅಂತ ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಡೇಟ್ ಫಿಕ್ಸ್ ಮಾಡಿಲ್ಲ ಅಂತ ನಾವು ಪ್ರಿಪ್ರೇಷನ್ ಮಾಡೋದು ಬಿಡಕ್ಕಾಗಲ್ಲ. ಓಕೆ, ಸೊ ಪ್ರಿಪ್ರೇಷನ್ ಇವಾಗಲೇ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಓಕೆ, ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ನಾವೇನ್ ಮಾಡ್ತೀವಿ, ಮೊದಲಿಗೆ ಈ ಸಾಮಾನ್ಯ ಕನ್ನಡ ಭಾಗ ಏನಿದೆ ಇದಕ್ಕೆ ನಾವು ಆಲ್ರೆಡಿ ಕೆಲವು ರೆಕಾರ್ಡೆಡ್ ಕ್ಲಾಸಸ್ ಇಟ್ಕೊಂಡಿದೀವಿ. ನಮ್ಮ ಹತ್ರ ಆಲ್ರೆಡಿ ರೆಕಾರ್ಡೆಡ್ ಕ್ಲಾಸಸ್ ಇದೆ. ನಾವೇನ್ ಮಾಡ್ತೀವಿ, ನಿಮ್ಗೆ ಲಿಂಕ್ ಅನ್ನ ಶೇರ್ ಮಾಡ್ತೀವಿ. ದಯವಿಟ್ಟು ಈ ಲಿಂಕ್ ಅನ್ನ ಬೇರೆ ಯಾರಿಗೂ ಶೇರ್ ಮಾಡಬೇಡಿ, because ನಾವು ಅದನ್ನು ಯೂಟ್ಯೂಬ್ ಅಲ್ಲಿ ಹಾಕಿದೀವಿ, ಆದ್ರೆ ಯೂಟ್ಯೂಬ್ ಅಲ್ಲಿ ಪಬ್ಲಿಕ್ ಆಗಿ ಹಾಕಿಲ್ಲ, ಬರೀ ಯೂಟ್ಯೂಬ್ ಅಲ್ಲಿ ಅನ್ಲಿಸ್ಟೆಡ್ ಆಗಿ ಹಾಕಿದೀವಿ. ಸೊ ಇದನ್ನು ಯಾವುದೇ ಕಾರಣಕ್ಕೂ ಬೇರೆ ಯಾರಿಗೂ ನೀವು ಶೇರ್ ಮಾಡಂಗಿಲ್ಲ. ನೀವು ಈ ಕ್ಲಾಸ್ ಅನ್ನು ನೋಡಿ ಚೆನ್ನಾಗಿ ನೋಟ್ಸ್ ಮಾಡ್ಕೋಬೇಕಾಗತ್ತೆ. ಓಕೆ, ಸಾಮಾನ್ಯ ಕನ್ನಡದ ಪೋರ್ಷನ್ಸ್ ಅನ್ನ ಅದರ ಮೇಲೆ ನೋಟ್ಸ್ ಮಾಡ್ಬೇಕು. ಓಕೆ.